ಜೈಲಿನಲ್ಲಿ ಲೈಬ್ರರಿ ಕ್ಲರ್ಕ್ ಆಗಿದ್ದಾರೆ ಪ್ರಜ್ವಲ್ ರೇವಣ್ಣ. ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ಆಗಿತ್ತು. ಜೈಲಿನಲ್ಲಿ ಲೈಬ್ರರಿ ಕ್ಲರ್ಕ್ ಆಗಿ ಪ್ರಜ್ವಲ್ ರೇವಣ್ಣ ಕೆಲಸ ಮಾಡ್ತಿದ್ದಾರೆ. ಒಂದು ದಿನದ ಮಟ್ಟಿಗೆ ಕೆಲಸ ಮಾಡಿರೋ ಪ್ರಜ್ವಲ್ ಜೈಲಿನಲ್ಲಿ ಲೈಬ್ರರಿ ಕ್ಲರ್ಕ್ ಆಗಿ ಪ್ರಜ್ವಲ್ ರೇವಣ್ಣ ಕೆಲಸ ಮಾಡಿದ್ದಾರೆ. ಒಂದು ದಿನದ ಮಟ್ಟಿಗೆ ಕೆಲಸ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ. ದಿನಗೂಲಿಯಾಗಿ ಪ್ರಜ್ವಲ್ ರೇವಣ್ಣ ಐನೂರ ಇಪ್ಪತ್ತೆರಡು ರೂಪಾಯಿ ಪಡೆದುಕೊಂಡಿದ್ದಾರೆ. ಪುಸ್ತಕ ಕೊಡೋದು, ನೋಂದಣಿ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಪ್ರತಿನಿತ್ಯ ನೋಂದಣಿ ಮಾಡಿ ಕೆಲಸವನ್ನ ಮಾಡಿದ್ರೆ ಇಲ್ಲಿ ಸಂಬಳ ಕೊಡಲಾಗತ್ತೆ. ಒಂದು ವೇಳೆ ಕೆಲಸಕ್ಕೆ ಹಾಜರಾಗದಿದ್ರೆ ಇಲ್ಲಿ ಸಂಬಳ ಕಟ್ಟಾಗತ್ತೆ. ಎಸ್ ನೋಡಿ, ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆಗಿತ್ತು. ಇತ್ತೀಚೆಗಷ್ಟೇ ಜೀವಾವಧಿ ಶಿಕ್ಷೆ ಆಗಿ ಇಲ್ಲಿ ಐತಿಹಾಸಿಕ ನಿರ್ಧಾರವನ್ನ ಕೋರ್ಟ್ ಕೊಟ್ಟಿತ್ತು. ಹಾಗಾಗಿ ಇಲ್ಲಿ ಯಾವ ಸೆಲೆಬ್ರಿಟಿ ಆದ್ರೂ ಅಷ್ಟೇ, ಅಥವಾ ಯಾವ ಪ್ರಭಾವಿ ವ್ಯಕ್ತಿ ಆದ್ರೂ ಅಷ್ಟೇ, ಅಥವಾ ಯಾವ ರಾಜಕಾರಣಿ ಆದ್ರೂ ಅಷ್ಟೇ, ನಮ್ಮ ಕಾನೂನಿನಲ್ಲಿ ಎಲ್ಲರಿಗೂ ಕೂಡ ಒಂದೇ ಸಮಾನವಾಗಿ ಒಂದೇ ರೀತಿಯಾದಂತಹ ಹಕ್ಕಿರುತ್ತೆ ಅಂತ ಇಲ್ಲಿ ಈಗಾಗಲೇ ಪ್ರಜ್ವಲ್ ರೇವಣ್ಣ ಕೇಸಲ್ಲೂ ಇಲ್ಲಿ ಸಾಬೀತಾಗಿತ್ತು. ಹಾಗಾಗಿ ಜೈಲಲ್ಲಿ ಇರುವಂತಹ ಪ್ರಜ್ವಲ್ ರೇವಣ್ಣಗೆ ಇದೀಗ ಲೈಬ್ರರಿ ಕ್ಲರ್ಕ್ ಕೆಲಸ ಕೊಟ್ಟಿದ್ದಾರೆ. ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ಆಗಿತ್ತು. ಜೀವಾವಧಿ ಶಿಕ್ಷೆಯಲ್ಲಿ ಈಗಾಗಲೇ ಪ್ರಜ್ವಲ್ ಇದ್ದಾರೆ ಜೈಲಲ್ಲಿ. ಪರಪ್ಪನ ಅಗ್ರಹಾರ ಜೈಲಲ್ಲೇ ಇದೀಗ ಪ್ರಜ್ವಲ್ ಇದ್ದಾರೆ. ಹಾಗಾಗಿ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ತಾ ಇದ್ರು, ಅಂದ್ರೆ ಒಂದಷ್ಟು ಆಪ್ಷನ್ಸ್ ಗಳನ್ನ ಕೊಡ್ತಾರೆ, ಯಾವ್ಯಾವ ಕೆಲಸಗಳನ್ನ ಮಾಡಬಹುದು, ಏನೆಲ್ಲಾ ಕೆಲಸಗಳನ್ನ ಮಾಡಬಹುದು ಅಂತ ಹೇಳಿ. ಹಾಗಾಗಿ ಆ ಒಂದು ಕೆಲಸಗಳಿಗೆ ಯಾವೇನ್ ಕೆಲಸ ಮಾಡ್ತಾರೋ ಆ ಕೆಲಸದ ಮೇಲೆ ಡಿಪೆಂಡ್ ಆಗಿ ಅವ್ರಿಗೆ ಸಂಬಳ ಕೊಡ್ತಾರೆ. ದಿನಗೂಲಿಯಾಗಿ ಪ್ರಜ್ವಲ್ ರೇವಣ್ಣಗೆ ಈಗ ಐನೂರ ಇಪ್ಪತ್ತೆರಡು ರೂಪಾಯಿ ಸಂಬಳ ಕೊಟ್ಟಿದ್ದಾರೆ. ಅಂದ್ರೆ ಲೈಬ್ರರಿ ಕ್ಲರ್ಕ್ ಆಗಿ ಕೆಲಸ ಮಾಡಿರುವಂತದ್ದು. ಆ ಲೈಬ್ರರಿ ಕ್ಲರ್ಕ್ ಆಗಿ ಕೆಲಸ ಏನು ಅಂತಂದ್ರೆ ಪುಸ್ತಕ ಕೊಡೋದು ಅಥವಾ ರಿಜಿಸ್ಟರ್ ಮಾಡ್ಕೊಳ್ಳೋದು, ಪ್ರತಿನಿತ್ಯ ನೋಂದಣಿ ಮಾಡಿ ಕೆಲಸ ಮಾಡಿದ್ರೆ ಇಲ್ಲಿ ಸಂಬಳ ಕೊಡ್ತಾರೆ. ಒಂದು ವೇಳೆ ಏನಾದ್ರೂ ಕೆಲಸ ಮಿಸ್ ಮಾಡಿದ್ದಾರೆ, ಕೆಲಸಕ್ಕೆ ಬರ್ಲಿಲ್ಲ ಅಂತಂದ್ರೆ ಇಲ್ಲಿ ಅವ್ರಿಗೆ ಸಂಬಳ ಕಟ್ಟಾಗತ್ತೆ. ಹಾಗಾಗಿ ಇಲ್ಲಿ ಯಾರೇ ಇದ್ರೂ ಕೂಡ ಎಲ್ಲರಿಗೂ ಒಂದೇ ನ್ಯಾಯ ಅನ್ನೋದು ಗೊತ್ತಾಗ್ತಾ ಇದೆ. ಎಲ್ಲಾ ಬೇರೆ ಖೈದಿಯಂತೆ ಪ್ರಜ್ವಲ್ ರೇವಣ್ಣ ಕೂಡ ದಿನ ಕಳೀತಾ ಇದ್ದಾರೆ. ಅದರಲ್ಲೂ ಕೂಡ ಜೀವಾವಧಿ ಶಿಕ್ಷೆ ಆಗಿರುವಂತದ್ದು ಪ್ರಜ್ವಲ್ ರೇವಣ್ಣಗೆ. ಅತ್ಯಾಚಾರ ಕೇಸಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆಗಿತ್ತು. ಹಾಗಾಗಿ ಅವಾಗಲೇ ಹೇಳಲಾಗ್ತಾ ಇತ್ತು, ಒಂದಷ್ಟು ಆಪ್ಷನ್ಸ್ ಅನ್ನ ಕೊಟ್ಟಿದ್ದೀವಿ, ಯಾವ ಬೇಕಾದ್ರೂ ಆಪ್ಷನ್ ಅವರು ಸೆಲೆಕ್ಟ್ ಮಾಡಬಹುದು, ಒಂದಷ್ಟು ಕೆಲಸಗಳು ಆಯ್ಕೆ ಮಾಡ್ಕೋಬಹುದು, ಆ ಒಂದು ಕೆಲಸದ ಮೇಲೆ ಅವರಿಗೆ ಸಂಬಳ ಕೊಡಲಾಗ್ತದೆ ಅಂತ. ಹಾಗಾಗಿ ಇದೀಗ ಪ್ರಜ್ವಲ್ ರೇವಣ್ಣ ಲೈಬ್ರರಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಿದ್ದಾರೆ. ದಿನಕ್ಕೆ ಐನೂರ ಇಪ್ಪತ್ತೆರಡು ರೂಪಾಯಿ ಸಂಬಳ ಕೊಟ್ಟಿದ್ದಾರೆ. ಇದೇ ಕೆಲಸ ಏನಾದ್ರೂ ಮುಂದುವರಿಸಿದ್ರೆ ಒಂದಷ್ಟು ತಿಂಗಳಾಗಿ ಒಂದು ಸಂಬಳ ಕೊಡ್ತಾರೆ. ಎಲ್ಲ ಅದು ಮಾಡಿಲ್ಲ ಅಂತಂದ್ರೆ ಅದು ಕೂಡ ಕಟ್ಟಾಗತ್ತೆ. ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ಗೆ ಜೀವಾವಧಿ ಶಿಕ್ಷೆ ಆಗಿತ್ತು. ಬೇರೆ ಕೈದಿಯಂತೆ ಇದೀಗ ಪ್ರಜ್ವಲ್ ಕೂಡ ದಿನ ಕಳೀತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲೇ ಈಗಾಗಲೇ ಪ್ರಜ್ವಲ್ ಇದ್ದಾರೆ. ಪರಪ್ಪನ ಅಗ್ರಹಾರಲ್ಲೇ ಜೈಲಲ್ಲಿ ಇರುವಂತಹ ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಅಂದ್ರೆ ಯಾವಾಗ ಈ ಒಂದು ನಿರ್ಧಾರ ಆಗಿತ್ತು, ಕೋರ್ಟ್ನಿಂದ ಜೀವಾವಧಿ ಶಿಕ್ಷೆ ಅಂತ ಯಾವಾಗ ಘೋಷಣೆ ಆಯಿತು, ಆ ಸಂದರ್ಭದಲ್ಲಿ ಪ್ರೂವ್ ಆಯಿತು ಕಾನೂನು ಅಂತಂದ್ರೆ ಎಲ್ಲರಿಗೂ ಒಂದೇ ಇರುತ್ತೆ, ಯಾವ ಪ್ರಭಾವಿ ವ್ಯಕ್ತಿ ಆದ್ರೂ ಅಷ್ಟೇನೆ ಅಂತ. ಅದರಲ್ಲೂ ಕೂಡ ರಾಜಕೀಯದಲ್ಲಿ ಒಂದಷ್ಟು ಅನುಭವ ಇತ್ತು. ಮುಂದಿನ ದಿನಗಳಲ್ಲಿ ತಮ್ಮ ಪಕ್ಷವನ್ನ ಕಟ್ಟಬೇಕು, ಜೆ ಡಿ ಎಸ್ ಪಕ್ಷವನ್ನ ಕಟ್ಟಬೇಕು, ಅದರಲ್ಲಿ ಒಂದಷ್ಟು ಹೆಸರು ಮಾಡಬೇಕು, ಏನೇನೋ ಮಾಡಬೇಕು ಅಂತ ಹೇಳಿ ಪ್ರಜ್ವಲ್ ಒಂದ ಒಂದಷ್ಟು ಕನಸು ಕಂಡ್ಕೊಂಡಿದ್ರು. ಆದ್ರೆ ಇಲ್ಲಿ ಏನೂ ಕೂಡ ವರ್ಕೌಟ್ ಆಗಿಲ್ಲ. ಕಾರಣ ಇಲ್ಲಿ ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ಅರೆಸ್ಟ್ ಆಗಿದ್ರು. ಅದಾದ ಬಳಿಕ ಜೀವಾವಧಿ ಶಿಕ್ಷೆ ಆಗಿ ಇದೀಗ ಶಿಕ್ಷೆ ಕಳೀತಿದ್ದಾರೆ.